ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಯುವಕರಿಗೆ ಏನಾಯಿತು, ಯಾವ ರೀತಿ ನಾವು ಇತಿಹಾಸವನ್ನ ನಾವು ಹೇಳ್ಕೊಡ್ತೀವಿ ಮಕ್ಕಳಿಗೆ. ಒಳ್ಳೆಯ ಇತಿಹಾಸವೂ ಇದೆ ಈ ದೇಶದ್ದು, ಕೆಟ್ಟ ಇತಿಹಾಸವೂ ಇದೆ. ಕಷ್ಟದ ದಿನಗಳನ್ನು ನೋಡಿದ್ದೇವೆ, ಸಂತೋಷದ ದಿನಗಳನ್ನು ನೋಡಿದ್ದೇವೆ. ಸಾವಿರಾರು ವರ್ಷಗಳಿಗೆ ಈ ದೇಶ ಅನೇಕ ರೀತಿಯ ಹೊರದೇಶಗಳು ಇವರೆಲ್ಲರೂ ಕೂಡ ಬಂದು ಈ ದೇಶದ ಮೇಲೆ ಯಾವ ರೀತಿ ಗದಪ್ರಹಾರವನ್ನ ಮಾಡಿದ್ರು, ದಾಳಿಯನ್ನ ಮಾಡಿದ್ರು ನಾವು ನೋಡಿದ್ವಿ. ಮೊಘಲರು ಆರ್ನೂರು ಏಳ್ನೂರು ವರ್ಷ, ಗಜನಿ, ಬ್ರಿಟಿಷರು ಇನ್ನೂರು ಇನ್ನೂರೈವತ್ತು ಮುನ್ನೂರು ವರ್ಷ, ಪೋರ್ಚುಗಲ್ರು, ಹೀಗೆ ಹೊರದೇಶಗಳ ದಾಳಿ ಆದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅನೇಕ ನಮ್ಮ ದೇಶದ ಮಹನೀಯರು, ಹೋರಾಟಗಾರರು, ಮಹಾತ್ಮ ಗಾಂಧೀಜಿರವರು, ಸುಭಾಷ್ ಚಂದ್ರ ಬೋಸ್ರವರು, ವಲ್ಲಭಾಯ್ ಪಟೇಲ್ರು, ಡಾಕ್ಟರ್ ಬಾಬಾರವರು, ವೀರ್ ಸಾವರ್ಕರ್ ಅವರು, ಹೀಗೆ ಅನೇಕ ಪುಣ್ಯಾತ್ಮರ ಹೋರಾಟದ ಫಲದಿಂದ ನಮಗೆ ಸ್ವಾತಂತ್ರ್ಯ ಬಂತು. ಸಾವಿರದ ಒಂಬೈನೂರ ನಲವತ್ತೇಳರ ಹದಿನಾಲ್ಕನೇ ತಾರೀಕು ಆಗಸ್ಟ್ ರಾತ್ರಿ ಅರ್ಧರಾತ್ರಿಯಲ್ಲಿ ಅಂದಿನ ಪ್ರಧಾನಮಂತ್ರಿಗಳು ಶ್ರೀ ಜವಾಹರ್ಲಾಲ್ ನೆಹರೂರವರು, ಪಂಡಿತ್ ನೆಹರು ಒಂದು ಒಳ್ಳೆ ಭಾಷಣವನ್ನು ಮಾಡ್ತಾರೆ. ಅದು ಇಡೀ ಪ್ರಪಂಚಕ್ಕೆ, ಜಗತ್ತಕ್ಕೇನೆ, ಜಗತ್ತಿನಲ್ಲೇನೆ ಬಹಳ ಪ್ರಸಿದ್ಧ. ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತೇಳಿ ಅದಕ್ಕೆ ಹೆಸರು. At the strike of midnight hour, when world sleeps, India awakes to its freedom and life ಅಂತ ಹೇಳ್ತಾರೆ. ಅಂದ್ರೆ ಇನ್ನೇನು ಒಂದು ನಿಮಿಷಕ್ಕೆ ಹನ್ನೆರಡು ಗಂಟೆ ಬೆಳಗಿನ ಜಾವ ಆಗುತ್ತೆ ನಮಗೆ. ಇಡೀ ವಿಶ್ವ ಮಲಗಿರುತ್ತೆ, ಆದರೆ ನಮ್ಮ ಭಾರತಕ್ಕೆ, ನಮ್ಮ ಭಾರತೀಯರಿಗೆ ಈ ಅರ್ಧ ರಾತ್ರಿ ಹನ್ನೆರಡು ಗಂಟೆ ಉದಯ ಉದಯ ಆಗ್ತದೆ, ನಮ್ಮ ಸ್ವಾತಂತ್ರ್ಯ ನಮಗೆ ದಕ್ತದೆ ಅಂತ ಹೇಳಿದರು.
ಆದರೆ ಈ ಸ್ವಾತಂತ್ರ್ಯ ಬಹಳ ವರ್ಷಗಳು ನಿಲ್ಲಿಲ್ಲ. ಮತ್ತೆ ಸಾವಿರದ ಅವರದೇ ಮಗಳು ದಿವಂಗತ ಪ್ರಧಾನಿಗಳು ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೇವಲ ಒಂದು ಚುನಾವಣೆಯಲ್ಲಿ ಸೋಲಾಯಿತು, ಪ್ರಧಾನಮಂತ್ರಿಗಳ ಸ್ಥಾನ ಬಿಟ್ಕೊಡ್ಬೇಕಾಯ್ತು, ತ್ಯಜಿಸಬೇಕು ಅನ್ನುವಂಥ ಒಂದು ವಿಷಯದಿಂದ ಅವರು ವಿಚಲಿತರಾಗಿ, ಏನು ನಾವು ಇಷ್ಟು ವರ್ಷಗಳ ಹೋರಾಟದ ಫಲವಾಗಿ ಸ್ವಾತಂತ್ರ್ಯ ಬಂತು, ಏನ್ ನಾವು ಇವತ್ತೆಲ್ಲ ವಾಕ್ಸ್ ವಾಕ್ ಇವತ್ತು ನಮಗೆಲ್ಲ ಕೂಡ ಆ ಒಂದು ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ, ಏನು ಸಾಮಾಜಿಕ ನ್ಯಾಯ ಇದೆ, ಅಂಥದಕ್ಕೆಲ್ಲ ಕೂಡ ಧಿಕ್ಕರಿಸಿ ತಿಲಾಂಜಲಿಯನ್ನ ಇಟ್ಟು ಅದೇ ಹದಿನಾಲ್ಕನೇ ತಾರೀಕು, ಇಪ್ಪತ್ತ ನಾಲ್ಕನೇ ತಾರೀಕು, ಬಹುಶಃ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಎಮರ್ಜೆನ್ಸಿಯನ್ನ ಘೋಷಣೆ ಮಾಡ್ತಾರೆ. ನಮ್ಮ ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯನ್ನು ಬಳಸ್ಕೊಳ್ತಾರೆ. ಬಳಸ್ಕೊಂಡು ಎಮರ್ಜೆನ್ಸಿ ಅಂತ ಘೋಷಣೆ ಮಾಡ್ತಾರೆ. ಆ ಎಮರ್ಜೆನ್ಸಿ ಘೋಷಣೆ ಸಾಮಾನ್ಯವಾಗಿ ಯಾವಾಗ ಘೋಷಣೆ ಮಾಡಬೇಕು? ನಮ್ಮ ಇಡೀ ದೇಶ ಯಾವುದೋ ಹೊರದೇಶಗಳ ಜೊತೆ ಇವತ್ತು ನಾವು ನೋಡ್ತಾ ಇದ್ದೇವೆ. ನಾನು ದೂಷಣೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಹನ್ನೊಂದು ವರ್ಷಗಳಲ್ಲಿ ಇಷ್ಟು ದೊಡ್ಡ ದೇಶದಲ್ಲಿ ಬದಲಾವಣೆ ಆಗ್ತಾ ಇದ್ರು ವಿಕಸಿತ ಭಾರತದ ಒಂದು ಕಲ್ಪನೆಯ ಮೂಲಕ ದಿಟ್ಟ ಹೆಜ್ಜೆಗಳನ್ನ ಅದರ ಹೆಜ್ಜೆಗಳನ್ನ ನಾವು ಇಡ್ತಾ ಇದ್ರು ಕೂಡ ಎಲ್ರಿಗೂ ಕೂಡ ಅವಕಾಶಗಳನ್ನ ಕೊಟ್ಟು ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳ ಈ ದೇಶದಲ್ಲಿ ಸರ್ವಾಧಿಕಾರಿ ಅಂತ ಕರೀತಾರೆ. ಮಾನ್ಯ ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿ ಅಂತ ಕರೀತಾರೆ ವಿರೋಧ ಪಕ್ಷವರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ. ಸಂವಿಧಾನಕ್ಕೆ ಅಪ ಅಪಚಾರ ಮಾಡಿದ್ದಾರ? ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರ? ಯಾರು ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಉದ್ದಕ್ಕೂ ಕೂಡ ಅಪಮಾನ ಮಾಡಿದ್ದು ಅದು ಕಾಂಗ್ರೆಸ್ ಪಕ್ಷ.
ಅವರು ಬದುಕಿದ್ದಾಗ ನೀವು ಅವಮಾನ ಮಾಡಿದ್ರಿ, ಅವರು ತೀರ್ಕೊಂಡ ಮೇಲಾದ್ರೂ ಅವರ ಮೃತದೇಹಕ್ಕೆ ಗೌರವ ಕೊಟ್ರ? ಅದು ಇಲ್ಲ. ಅನೇಕ ಬಾರಿ ಹೇಳಿದ್ದೇನೆ ನಾನು ಇದನ್ನ. ದೇಹವಾಗಿರ್ತಕ್ಕಂಥ ಸಂಕಷ್ಟ ಇರ್ತದೆ ಆ ಕುಟುಂಬಕ್ಕೆ.